ಓಹೋ, ಏನಿವತ್ತು ಈ ಜಯಕ್ಕ ಆಚೆಗೆ ಬಂದಿಲ್ವಲ್ಲ ಈಟೊತ್ತಾದ್ರೂ? ಹ್ಞೂ, ಹೆಂಗೋ ಒಳ್ಳೇದಾಯ್ತು, ಹೂನು ಎಲ್ಲ ಚಂದಾಗಿ ಬಿಟ್ಟವೆ, ಕಿತ್ಕೊಬಿಡು ಮಾತಾಗಿ. ಹ್ಞೂ, ಪೂಜೆಗೆ ಆಯ್ತದೆ. ಇವ್ರು ಬರ್ತಾರಲ್ಲ ಇದೇ ದಾರಿಲಿ, ಅವ್ರ ಕೈಲಿ ಕೊಟ್ಟು ಕಳಿಸ್ಬಿಡುಮ, ಆಗ ಯಾರಿಗೂ ಗೊತ್ತಾಗಕ್ಕಿಲ್ಲ ನಾನು ಕಿತ್ಕೊಂಡಿದ್ದೀನಿ ಅಂತ. ಜಯಕ್ಕ ಯಾರೋ ಅವ್ರ ಬೀದಿಯವ್ರು ಕಿತ್ಕೊಂಡವ್ರೆ ಅಂತ ಅವ್ರಿಗೆ ಬೈಕತ್ತಾಳೆ. ಹಾಂ, ಅದೇ ಅವಳಿಗೆ ಹೆಂಗೆ ಗೊತ್ತಾಯ್ತದೆ ನಾನು ಕಿತ್ತಿದ್ದೀನಿ ಅಂತ? ಅದರಲ್ಲೂ ನಾನು ಬೇರೆ ಬೀದಿಯಿಂದ ಬಂದು ಇಲ್ಲಿ ಕಿತ್ಕೊಂಡು ಹೋಯ್ತೀನಿ ಅಂತ ಅದೇನು ಕನ್ಸು ಬೀಳ್ತದ ಅವಳಿಗೆ? ಹ್ಞೂ, ಹೆಂಗಿದ್ರು ಗೊತ್ತಾಗಕ್ಕಿಲ್ಲ, ಕಿತ್ಕೊಂಡು ಹೊಂಟೋಗು ಮಾತಾಗಿ, ಪೂಜೆಗೆ ಬೇಕಾಯ್ತದ ನಾಳೆಗೆ. ಏನು ಚಂದಾಗಿ ಬಿಟ್ಟವಲ್ಲಪ್ಪ ಹೂವು, ಅದು ಏಟ್ ನೀರು ಹಾಕ್ತಾಳೋ ಏನೋ ಕಣವ. ಅಯ್ಯ, ನಮ್ಮನೇಲಿ ಅದು ಯಾಕೋ ಹೂವೇ ಬಿಡೋಕ್ಕಿಲ್ಲ, ಚಂದಾಗಿ ಬಿಟ್ಟವೆ ಹೂವು. ಹೆಂಗೋ ಪೂಜೆಗೆ ಚಂದ ಕಾಣಿಸ್ತದೆ ದೇವ್ರ ಮೇಲೆ ಹಾಕಿದ್ರೆ ಸದ್ಯ.
ಏ ಏನಿದು ಈಟ್ ಬೆಳಗ್ಗೆನೆಯ ಗೌರಕ್ಕ ಯಾಕೆ ಈ ಕಡೆಗೆ ಬಂದವಳೆ? ಅದು ಜೈನ್ ಮನೆ ತಾವ ಅದೇನು ಮಾಡ್ತಾವಳು ಇವಳು? ಏನೋ ಬಕ್ಕಂಡೇನೋ ಮಾಡ್ತಿರಂಗೆ ಅವಳಲ್ಲ ಇವಳು, ಏನು ಮಾಡ್ತಾವಳೆ? ಓಹೋ, ಹೂ ಕಿತ್ಕೊತಾವಳೆ. ಜೈನ ಕೇಳೇ ಕಿತ್ಕೊತಾ ಇರ್ಬೇಕೇನೋ, ಇಲ್ಲ ಅಂದಿದ್ರೆ ಜಯ ಎಲ್ಲಿ ಬಿಡ್ತಾಳೆ, ಗ್ರಾಚಾರ ಬಿಡಿಸ್ತಾಳೆ. ಹ್ಞೂ, ಜೈನ ಕೇಳಿರ್ಬೇಕೇನೋ. ಆದರೆ ಜಯ ಯಾಕೋ ಇವತ್ತು ಆಚೆಗೆ ಬಂದಂಗೆ ಕಾಣ್ತಾ ಇಲ್ವಲ್ಲ? ಹಾಂ, ಇಲ್ಲ ಅವಳ ಸೊಸೆ ಆದರೂ ಇರಬೇಕಿತ್ತು. ಅವಳ ಸೊಸೆ ಬೆಳಿಗ್ಗೆನೇ ಎದ್ದು ಕಸ ಮುಸ್ರೆ ಎಲ್ಲ ನೋಡ್ತಿರ್ತಾಳಲ್ಲ, ಏನು ಈಟೊತ್ತು ಕಂಟ ಇಬ್ಬರು ಕಾಣ್ತಾ ಇಲ್ಲ, ಇವಳು ಬೇರೆಯ ಬಂದು ಹೂ ಕಿತ್ಕೊಂಡು ಹೋಯ್ತಾವಳಲ್ಲ, ಏನು ಕತೆ? ಹ್ಞೂ, ನೋಡೋಣ ಏನಾಯ್ತದೆ ಅಂತ ನೋಡುಮ, ಇಲ್ಲೇ ನಿಂತ್ಕೊಂಡು ಗೊತ್ತಾಯ್ತದೆ.
ಲೇ ಗೌರಿ, ಅದೇನ್ಲೇ ಮಾಡ್ತಾ ಇದ್ದೀ ಜಯನ್ ಮನೆ ಮುಂದೆ? ಇದ್ಯಾಕ್ಲೆ ಇಲ್ಲಿಗೆ ಬಂದಿದ್ದೀ ನಂಬಿದಿ ಬಿಟ್ಟು?
ಏ ಏನಿಲ್ಲ ಕಣ್ರಿ, ಮೊದಲು ಮೆಲ್ಲಕ್ಕೆ ಮಾತಾಡಿ ನೀವು. ನಾನು ಅದೇ ಒಂಚೂರು ಹೂ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಕಣ್ರಿ ಆಟೆಯ. ಏ ಈ ಬೀದಿಲಿ ಹಂಗೆ ಹೋಯ್ತಾ ಇದ್ದೆ ಕೆರೆ ತಕೋಗಿ, ಹಂಗೆ ಹೂ ಕಾಣಿಸ್ತಲ್ಲ, ಅದಕ್ಕೆ ಒಂದಿಟ್ಟು ಕಿತ್ಕೊಂಡು ಹೋಗ್ಬಿಡು ಆ ಹೂವನ್ನ ಅಂತ ಅಂದ್ಬಿಟ್ಟು ನಿಂತ್ಕೊಂಡ್ರೆ ನೀವು ಬೇರೆ ಜೋರು ಜೋರಾಗಿ ಬಂದು ಮಾತಾಡ್ತಿದ್ದೀರಲ್ಲ ಹಿಂಗೆ. ಏಯ್ ತಕೊಳ್ಳಿ, ತಗೊಂಡೋಗಿ ಹೂವನ್ನ ಬಿರ್ಬಿರ್ನೆ ಮನೇಲಿ ಇಟ್ಬಿಡಿ. ಲೇ, ಇದು ತಪ್ಪಲ್ವೆಂದೇ ಬೇರೆಯವ್ರ ಮನೆ ಮುಂದೆ ಬಂದು ಹಿಂಗೆ ಹೂ ಕಿತ್ಕೊಂಡು ಹೋಗೋದು? ಅಯ್ಯೋ, ಏನು ಮಾಡಿಯೋ ಏನೋ ಕಣವ ನೀನು. ಈಗ ಮತ್ತೆ ಅವ್ರಿಗೆ ಗೊತ್ತಾದರೆ ಅವ್ರು ಜಗಳ ತೆಗಿತಾರೆ, ಆಗ ಜಗಳ ಆಡ್ಕೊಂಡು ಬರ್ತೀಯ ಮನೆಗೆ. ಆಟೆಯ ನಿಂದು, ನಂಗೆ ಗೊತ್ತಿಲ್ವ ನಿನ್ನ ಬುದ್ಧಿ?
ಏ ರೀ, ಅವಳಿಗೆ ಹೆಂಗ್ರಿ ಗೊತ್ತಾದದು? ಅವ್ರ ಮನೆವಿನ್ನೂ ಯಾರೂ ಎದ್ದೇ ಇಲ್ಲ, ಅವಳ ಸೊಸೆನೂ ಬಂದಿಲ್ಲ ಆಚೆಗೆ, ಅವಳು ಬಂದಿಲ್ಲ, ಅವಳಿಗೆ ಹೆಂಗೆ ಗೊತ್ತಾದದು? ನೀವು ಸುಮ್ಮನೆ ತಗೊಂಡೋಗಿ, ಹೇಳ್ದಷ್ಟು ಕೇಳಿ ಸುಮ್ಮನೆ. ಲಾ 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 ಲಾ. ಹೆಂಗೋ ಇವತ್ತು ಹೂ ಸಿಕ್ಬಿಡ್ತು ಸದ್ಯ, ಇಲ್ಲ ಅಂದಿದ್ರೆ ನಮ್ಮ ಬೀದಿ ಹೆಂಗಸ್ರ ಜೊತೆ ಜಗಳ ಆಡ್ಕೊಂಡು ಅಲ್ಲಿ ಕಿತ್ಕೋಬೇಕಿತ್ತು. ಹೆಂಗೋ ಇಲ್ಲೇ ಸಿಕ್ಬಿಟ್ಟಿದ್ದು ಒಳ್ಳೇದಾಯ್ತು. ಓಹೋ, ಈ ಗೌರಕ್ಕ ಇಲ್ಲಿ ಹೂ ಕಿತ್ಕೊಂಡು ಅವಳ ಗಂಡನ ಕೈಲಿ ಕೊಟ್ಟು ಕಳಿಸ್ತಾವಳೆ ಅಂದರೆ ಜಯಕ್ಕಂಗೆ ಇನ್ನೂ ಗೊತ್ತಿಲ್ಲ ಅನ್ನಂಗಾಯ್ತು. ಹಾಂ, ಜಯ ಇನ್ನೂ ಆಚೆಗೆ ಬಂದಿಲ್ವಲ್ಲ, ಇವಳು ಸಿಕ್ಕಿದ್ದೆ ಚಾನ್ಸು ಇದೆಯಾ ಅಂತ ಅಂದ್ಬಿಟ್ಟು ಹೂ ಕಿತ್ಕೊಂಡು ಕೊಟ್ಟು ಕಳಿಸ್ತಾವಳೆ. ಇರಲಿ ಇರಲಿ, ಜಯ ಆಚೆಗೆ ಬರಲಿ, ಇವಳಿಗೈತೆ ಮಾರಿ ಹಬ್ಬ.
ಓ, ಇದೇನಿದ್ ಗೌರಕ್ಕ, ಇವತ್ತು ಬೆಳಿಗ್ಗೆನೆಯ ನಂಬಿದಿಲ್ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಯಾರನ್ನಾದ್ರೂ ನೋಡಕ್ ಬಂದೆ ಹೆಂಗೆ?
ಏ ಇಲ್ಲ ಕಣ್ ಜಯಕ್ಕ, ಹಿಂಗೆ ಆ ಕೆರೆ ತಕ ಹೋಗಿದ್ನಲ್ಲ, ಈ ಬೀದಿಲೇ ಬಂದೆ ಆಟೆಯ. ಈಗ ಹೋಯ್ತಾ ಇದ್ದೀನಿ ಮನೆಗೆ, ಬರೋಣ?
ಏ ಮಿಟಕ್ಲಾಡಿ ಗೌರಕ್ಕ, ನಿಂತ್ಕೋ ನಿಮಿಷ. ಓಹೋ, ಜಯನ್ ಮನೇಲಿ ಹೂ ಎಲ್ಲ ಕಿತ್ಕೊಂಡು ಈಗ ಏನು ಗೊತ್ತಿಲ್ದಿರಂಗೆ ಹೋಯ್ತಾ ಇದ್ಯಾ? ನಾನೇನು ನೋಡಿಲ್ಲ ಅಂದ್ಕೊಂಬಿಟ್ಟ ನೀನು? ಲೇ ಜಯ, ಆಗ್ಲೇ ಇಂದವ ಇಲ್ಲಿರೋ ಹೂರ್ನೆಲ್ಲ ಕಿತ್ಕೊಂಡು ಅವಳ ಗಂಡನ ಕೈಲಿ ಕೊಟ್ಟು ಕಳ್ಸ್ಬಿಟ್ಲು ಕಣೆ ಇವಳು. ಆ ಈಗ ನಿನ್ ಮುಂದೆ ಸುಮ್ಮನೆ ಬಂದೆ ಅಂತ ನಾಟಕ ಮಾಡ್ತಾವಳೆ. ನಾನೇನೋ ನಿನಗೆ ಗೊತ್ತೇನೋ ಇಲ್ಲ ನಿನ್ನ ಸೊಸೆಗೆ ಗೊತ್ತೇನೋ ಅಂತ ಅಂದ್ಬಿಟ್ಟು ಸುಮ್ಮನಿದ್ದೆ. ಹಾಗೆ ಇರ್ಲಿ ಅಂತ ಅಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ಹಾಂ ಎಲ್ಲದನ್ನೂ ಕಿತ್ತು ಕಿತ್ತು ಅವಳ ಗಂಡನ ಕೈಲಿ ಕೊಟ್ಟು ಕಳ್ಸ್ಬಿಟ್ಲು.
ಏಯ್ ಸುಬ್ಲಕ್ಷ್ಮಿ, ಇದ್ಯಾಕೆ ಬೆಳಿಗ್ಗೆನೆಯಾ ಹಿಂಗೆಲ್ಲ ಸುಳ್ಳು ಹೇಳ್ತಾ ಇದ್ಯಾ? ಹಾಂ, ನೀನೇನು ನೋಡಕ್ಕೆ ಬಂದಿದ್ದ ನಾನು ಏನು ಮಾಡ್ತಾ ಇದ್ದೆ ಅಂತ? ನನ್ನ ಪಾಡಿಗೆ ನಾನು ಕೆರೆತ ಹೋಗಿ ಬರ್ತಾ ಇದ್ರೆ ನನ್ನ ಮೇಲೆ ಸುಳ್ಳಪ್ಪದ ಆಗ್ತೀಯ ನೀನು? ಓಹೋ, ಅದು ಮಿಟಕ್ಲಾಡಿ ಅಂತ ಬೇರೆ ಹೇಳ್ತೀಯಾ? ನೀನೇ ಕಣೆ ದೊಡ್ಡ ಮಿಟಕ್ಲಾಡಿ, ನಾನಲ್ಲ.
ಲೇ, ನೀನು ಎಂಥವಳು ಅಂತ ಇಡೀ ಊರಿಗೆ ಗೊತ್ತು. ಹಾಂ, ನನ್ನ ಮುಂದೆನೇ ನಾನೇ ಸುಳ್ಳು ಹೇಳ್ತೀನಿ ಅಂತ ಅಂತೀಯಲ್ಲ ನೀನು, ಎಂಥವಳು ಇರ್ಬೇಕು ನೀನು? ಇನ್ನು ನೀನು ಹೊಂಟೋಗಿದ್ದಿದ್ರೆ ಸಿಕ್ತಿದ್ದ ನೀನು ಕೈಗೆ? ಹಾಂ, ಏನೇನೋ ಕದಿಯೋದು ನೋಡಿದ್ದೀನಿ, ಹೂನು ಕದಿಯಕ್ಕೆ ಬಂದ್ಬಿಟ್ಟಿದ್ಯಲ್ಲ ನೀನು. ಹೇಳು, ಹಾಂ, ನಿಮ್ಮ ಬೀದಿಲಿ ಯಾರನ್ನೂ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ಯಾ ಕದಿಯಕ್ಕೆ ಬೇರೆ ಬೀದಿಗೆ? ಹೌದೇನು ಸುಬ್ಬಕ್ಕ, ಇವಳು ಇಲ್ಲಿ ಬಂದು ನಮ್ಮ ಹೂನೆಲ್ಲ ಕಿತ್ಕೊಂಡು ಹೋಗೋಳ? ಓ, ಅದಕ್ಕೆ ಗಿಡ ಎಲ್ಲ ಖಾಲಿ ಖಾಲಿ ಹೊಡಿತಾ ಇರೋದು. ನಾವೇನೋ ನಿನ್ನೆ ಪಟ್ನಕ್ಕೆ ಹೋಗಿದ್ದೋ, ಒಂಚೂರು ಸುಸ್ತಾಗಿ ಬಂದಿತ್ತು ಅಂತ ಲೇಟಾಗಿದ್ರೆ ಹಾಂ ಇವಳು ಇಂಥ ಕಸುಬು ಮಾಡೋಳ ಇಲ್ಲಿ ಬಂದು. ಹ್ಞೂ ಕಣ್ಲೆ ಜಯ, ನಾನುವೇ ಆಟೋದಿಂದ ನಿಂತ್ಕೊಂಡು ನೋಡ್ತಾ ಇದ್ದೆ, ಅದೇನು ಮಾಡ್ತಾವಳೆ ಇವಳು, ಇಲ್ಲಿಗೆ ಯಾಕೆ ಬಂದ್ಲು ಅಂತ. ನೋಡಿದ್ರೆ ಹೂ ಎಲ್ಲನೂ ಕಿತ್ಕೊಂಡು ಕಿತ್ಕೊಂಡು ಮಡ್ಲಿಗೆ ಹಾಕೊಂಡು ಅವಳ ಗಂಡ ಆ ಕಡೆಯಿಂದ ಬಂದ ಕೆರೆ ತವಿಂದ, ಅವಳ ಕೈಲಿ ಅವನ ಕೈಲಿ ಕೊಟ್ಟು ಕಳ್ಸ್ಬಿಟ್ಲಲ್ಲ ಇವಳು. ಹಾಂ, ಎಂಥವಳು ಇರ್ಬೇಕು ನೋಡಿ ಇವಳು. ಇವಳ ಕೈಲಿದ್ರೆ ಸಿಗಾಕ ಬಿಡ್ತಾಳಲ್ಲ, ಅದಕ್ಕೆ ಅವಳ ಗಂಡನ ಕೈಲಿ ಕೊಟ್ಟು ಕಳ್ಸಿದ್ಲು. ಏನು ಗೌರಕ್ಕ ಇದೆಲ್ಲವಾ? ಹಾಂ, ನಾನು ಕೇಳಿದ್ರೆ ಸುಮ್ಕೆ ಬಂದೆ ಅಂತ ಅಂದ್ಬಿಟ್ಟು ಇಲ್ಲಿ ಹೂ ಎಲ್ಲ ಕಿತ್ಕೊಂಡು ಹೋಗಕ್ಕೆ ಬಂದಿದ್ಯಾ? ಹಾಂ, ಎಲ್ಲಿ ಹೂ ಎಲ್ಲ ತರ್ಸು ಇಲ್ಲಿ ನಿಮ್ಮ ಗಂಡನ ಕೈಲಿ. ಓಹೋ, ನಾವಿಲ್ಲಿ ನೀರಾಕಿ ಕಷ್ಟಪಟ್ಟು ಬೆಳೆಸಿದೀವಿ, ಇವಳು ಬಂದು ಬಂದು ಕಿತ್ಕೊಂಡು ಹೋಗ್ಬಿಡೋದು.
ಏ ನಾನು ಕಿತ್ತಿಲ್ಲ ಕಣೆ ಜಯ, ಇವಳು ಸುಳ್ಳು ಹೇಳ್ತಾವಳೆ. ಸುಬ್ಲಕ್ಷ್ಮಿಗೆ ಕೆಲಸ ಇಲ್ವೇನೋ ಬೆಳ್ ಬೆಳಿಗ್ಗೆ ಬಂದಿಲ್ಲಿ ಸುಳ್ಳು ಹೇಳ್ಕೊಂಡು ನಿಂತವಳೆ. ನಾನು ಯಾಕೆ ಕೀಳಕ್ಕೆ ಹೋಗನೆ?
ಏ ಸುಮ್ ಕುತ್ಕೊಳಕ್ಕ ನಾನು ಕಂಡೀವ್ನಿ. ಓಹೋ, ನೀನು ಎಂಥ ಜಗಳಗಂಟಿ ಎಂಥ ಕಳ್ಳಿ ಅಂತ ಇಡೀ ಊರವ್ರಿಗೆ ಗೊತ್ತು. ಅಂಥದ್ರಲ್ಲಿ ಈಗ ಸುಬ್ಬಕ್ಕಂಗ ಮೇಲೆ ಯಾಕೆ ಸುಳ್ಳು ಹೇಳಕ್ ಬತ್ತಿ? ನನಗೆ ಗೊತ್ತು ಕಣಂತೆ ನೀನೇ ಕದ್ದಿರೋದು ಅಂತ. ಹೋಗಲ್ಲಿ ಹೂ ಇಸ್ಕೊ ಬಂದು ಕೊಡೋಗು, ಈಗಲೇ ಬೇಕು ನನಗೆ.
ಅಯ್ಯ, ನಾನೆಲ್ಲಿಂದ ಹೂ ಕಿತ್ಕೊ ಬಂದು ಕೊಡ್ಲಿ? ಓಹೋ, ನೀನೇ ನೋಡಕ್ಕೆ ಬಂದಿದ್ದೇನ್ಲೇ ನಾನು ಕಿತ್ಕೊಂಡಿದ್ನಾ? ನನ್ನ ಪಾಡಿಗೆ ನಾನು ಸುಮ್ಮನೆ ಹೋಯ್ತಾ ಇದ್ರೆ ಏನೇನೋ ಇಬ್ರು ಸೇರ್ಕೊಂಡು ಜಗಳ ಕಾಯಕ್ಕೆ ಬರ್ತಿದ್ದೀರಿ, ಅದರಲ್ಲೂ ನಾನೇ ಜಗಳ ಗಂಟೆ ಅಂತ ಅಂತೀರಾ? ಹಾಂ, ಯಾರೇ ಹೇಳ್ತಿರೋದು ನಿನಗೆ? ಊರಲ್ಲಿ ಯಾರೇ ಹೇಳಿದ್ರು ನಿನಗೆ ನಾನು ಜಗಳ ಗಂಟೆ ಅಂತ? ತೋರ್ಸ್ಬಾ ಇಲ್ಲ ಅದು ಯಾರು ಹೇಳಿದ್ರು ಅಂತ. ಇವತ್ತು ಅವಳಿಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಅವಳು ಯಾವಳು ಹೇಳಿದ್ ನಾನು ಜಗಳ ಗಂಟೆ ಅಂತ? ತೋರ್ಸು ಬಾ.
ಯಾವಲ್ಲಿ ಯಾಕೆ ಹೇಳ್ಬೇಕಕ್ಕ, ನೀನು ಜಗಳಗಂಟೆ ಅಂತ ಇಡೀ ಊರಿಗೆ ಗೊತ್ತು. ಆ ಚಿಕ್ಕ ಮಕ್ಳು ಕೇಳಿದ್ರು ಹೇಳ್ತವೆ ನೀನು ಜಗಳಗಂಟೆ ಅಂತ.
ನನ್ನೇ ಜಗಳಗಂಟಿ ಅಂದ್ಯಾ ನೀನು? ಊರು ಬಿತ್ರಿ. ಓಹೋ, ನನ್ನೇ ಹೇಳಕ್ಕೆ ಬಂದ್ಬಿಟ್ಲಿಲ್ಲಿ ಜಗಳಗಂಟಿ ಅಂತ.
ಏ ಏನಕ್ಕ ಹಂಗೆಲ್ಲ ಮಾತಾಡಿಯ ನೀನು? ಸರಿಯಾಗಿ ಮಾತಾಡು ಫಸ್ಟು. ಊರ್ ಬಿತ್ರಿ ಅಂತೆ ಅದಂತೆ ಇದಂತೆ. ನೀನು ಊರ್ ಬಿತ್ರಿ ಕಣಕ್ಕ, ಅದೇನದು ಕೆಟ್ಟ ಮಾತೆಲ್ಲ ಆಡೋದು ಹಂಗೆಲ್ಲವಾ? ಥೂ.
ನಿನ್ಗಲ್ಲ, ಮೊದಲು ಈ ಸುಬ್ಲಕ್ಷ್ಮಿಗೆ ಹೇಳ್ಬೇಕು. ಹಾಂ, ನಮ್ಮಿಬ್ರು ಮಧ್ಯೆ ಬೆಳ್ ಬೆಳಿಗ್ಗೆನೆ ಜಗಳ ತಂದಿಡಕ್ಕೆ ಅಂತ ಬಂದ್ಬಿಟ್ಟವಳು ಇಲ್ಲಿಗೆ. ನೀನು ಯಾಕೆ ಬರಕ್ಕೆ ಹೋಗಿದ್ದೆ? ಇದೇ ನಿಂಬಿದ್ಯಾ ಸುಬ್ಲಕ್ಷ್ಮಿ?
ನಾನು ಯಾಕಾದ್ರೂ ಬರ್ತೀನಿ ಕಣೆ, ನಿನಗ್ಯಾಕೆ ಅದೆಲ್ಲ? ಕದ್ದವಳೆ ಅಂತ ಹೇಳಿದ ತಕ್ಷಣ ಇವಳಿಗೆ ಉರ್ದೋಯ್ತೇನೋ.
ನನಗ್ಯಾಕೆ ಉರಿಬೇಕು? ನಿನಗೆ ಉರಿತಾ ಇರೋದು. ನಾನು ಕಿತ್ಕೊಂಡು ಹೋಗ್ಬಿಟ್ಟೆ ಅಂತ ಸುಳ್ಳು ಹೇಳ್ಬಿಟ್ಟು ನೀನು ಕಿತ್ಕೊಂಡು ಹೋಗ್ಬಿಟ್ಟಿದ್ಯಾ ಏನು?
ನಾನು ಯಾಕೆ ಲೇ ಕಿತ್ಕೊಂಡು ಹೋಗ್ಲಿ, ನನಗೇನು ಅಂಥದ್ದು? ಹಾಂ, ನನಗೆ ಬೇಕಾದರೆ ಜೈನ್ ಕೇಳ್ಬಿಟ್ಟೆಯಾ ಇಸ್ಕೊಂಡು ಹೋಯ್ತೀನಿ, ನಿನ್ನ ಥರ ಕತ್ಕೊಂಡು ಹೋಗೋಕ್ಕಿಲ್ಲ ನಾನು. ಅಲ್ಲ, ನಾನು ಕಣ್ಣಾರೆ ನೋಡಿದ್ರುವೇ ಹಿಂಗೆ ಸುಳ್ಳು ಹೇಳ್ತಾ ಇದೆಯಲ್ಲ ನೀನು, ಇನ್ನೆಷ್ಟು ಸುಳ್ಳು ಹೇಳಿರ್ಬೇಕು, ಇನ್ನು ಏನೇನು ಕತ್ಕೊಂಡು ಹೋಗಿದ್ಯೋ ಏನೋ. ನಂದೊಂದು ಕೋಳಿ ಬೇರೆ ಕಾಣ್ತಾ ಇಲ್ಲ ಹೋದ್ವಾರದಿಂದ, ನೀನೇ ಕತ್ತಿ ತಿನ್ಕೊಬಿಟ್ಟೋ ಏನೋ.
ಓಹೋ, ಈಗ ಹೂ ಸಾಲದು ಅಂತ ಈಗ ಕೋಳಿ ಬೇರೆ ನನ್ನ ಮೇಲೆ ಎತ್ತಕಕ್ಕೆ ಬರ್ತಾ ಇದೆಯಾ ನೀನು? ಹಾಂ, ಎಲ್ಲ ತೋರಿಸು, ನಿನ್ನ ಹತ್ರ ಏನೈತೆ ತೋರಿಸು, ನಾನೇ ಕದ್ದಿದ್ದೀನಿ ಅಂತ ತೋರಿಸೆ.
ನಾನೇ ಕಣ್ಣಾರೆ ಕಣ್ಣಲ್ಲೇ ನೀನೇ ಕದ್ದಿರೋದ್ನ ಇನ್ನೇನು ತೋರಿಸ್ಬೇಕು ನಿನಗೆ? ಅಲ್ಲ ಕಣ್ಗೋರಕ್ಕ, ನೀನು ಕಿತ್ಕೊಂಡು ಹೋಗೋದಲ್ದಲೆಯಾ? ಹಾಂ, ನಾವು ಕೇಳಿದ್ದಕ್ಕೆ ನಮ್ಮ ಮೇಲೆ ಜಗಳಕ್ಕೆ ಬರ್ತಾ ಇದೆಯಲ್ಲ, ಏನು ಹಿಂಗಾದ್ರೆ ನೀನು? ಅದಕ್ಕೆ ಊರೆಂಗು ಸಾರುವೆ ನಿನ್ನ ಜೊತೆ ಮಾತಾಡಕ್ಕಿಲ್ಲ. ಏನೋ ನಾನು ಪಾರ್ವತಕ್ಕನುವೆ ಮಾತಾಡ್ತಾ ಇದ್ದೋ, ಇನ್ನು ಮುಂದೆ ಅದು ಮಾಡಕ್ಕಿಲ್ಲ ಬಿಡು. ನಿನ್ನಂತೊಳದ್ರ ಮಾತಾಡೇನು ಪ್ರಯೋಜನ?
ಅಯ್ಯೋ, ನಿನ್ನೇನು ಕೇಳಕ್ಕೆ ಬಂದಿದ್ನ ನಾನು ಮಾತಾಡ್ಸು ಅಂತ? ಮಾತಾಡ್ಸ್ಬೇಡ ಬುಡೆ. ನನ್ನ ಪಾಡಿಗೆ ನಾನು ಹೋಗ್ತಿದ್ದವಳನ್ನ ನಿಲ್ಲಿಸ್ಬಿಟ್ಟು ಈ ಸುಬ್ಲಕ್ಷ್ಮಿ ಇಲ್ಲಿ ಸುಮ್ಮನೆ ಕಳ್ಳಿ ಕಳ್ಳಿ ಅಂತ ಅಂತವಳೆ ನನಗೆ. ಹಾಂ, ಕಳ್ತನ ಮಾಡಿದ್ದಿದ್ರೆ ನನ್ನ ಹತ್ರ ಹೂ ಇರ್ಬೇಕಿತ್ತಾನೆ. ಅದೇನು ನನ್ನ ಗಂಡಂಗೇನು ಕನ್ಸು ಬೀಳ್ತದ ನಾನು ಇದೇ ಬೀದಿಲಿ ಬಂದಿದ್ದೀನಿ ಅಂತ ನನ್ನ ಜೊತೆ ಬಂದು ಹೂ ಇಸ್ಕೊಂಡು ಹೋಗ್ಬಿಟ್ರಂತೆ. ಓಹೋ, ಏನೇನೋ ಕತೆ ಕತೆ ಹೇಳ್ತಾಳೆ, ನೀನು ಅದನ್ನೇ ನಂಬ್ಕಳೆ. ಮಾತಾಡ್ಸ್ಬೇಡಿ ಬಿಡ್ರೆ, ಯಾರು ಮಾತಾಡ್ಸಿಲ್ಲ ಅಂದ್ರೆ ಏನಂತೆ, ನನ್ನ ಪಾಡಿಗೆ ನಾನು ಇರ್ತೀನಿ ಆರಾಮಾಗಿ.
ಇದೇನಾಯ್ತ್ರವ ಬೆಳ್ ಬೆಳಿಗ್ಗೆನೆಯ ಬೀದಿಲಿ ನಿಂತ್ಕೊಂಡು ಹಿಂಗ್ ಜಗಳ ಕಾಯ್ತಾ ಇದೀರಲ್ಲ, ಏನಾಯ್ತವ? ಏನಾಯ್ತು ಜಯ?
ಅಯ್ಯೋ ರಾಮಣ್ಣ, ಬೆಳಿಗ್ಗೆನೆಯ ಈ ಗೌರಕ್ಕಂಗೆ ಕೆಲಸ ಇರಲ್ವಲ್ಲ, ಅವ್ರ ಬೀದಿಯಿಂದ ಬಂದು ನಮ್ಮ ಬೀದಿಲಿ ಹೂ ಕಿತ್ಕೊಂಡಿಲ್ಲಿ ಜಗಳ ಕಾಯ್ತಾ ನಿಂತವಳೆ.
ಇದ್ಯಾಕೆ ಗೌರಕ್ಕ, ಏನಾಯ್ತೆ? ಅದ್ಯಾಕೆ ಹೂ ಕೀಳಕ್ ಹೋಗಿದ್ದೆ ನೀನು?
ಏ, ನಿನಗ್ಯಾಕೆ ರಾಮಣ್ಣ? ಹಾಂ, ಹೆಂಗಸ್ರು ಸುದ್ದಿಗೆ ಯಾಕೆ ಬರ್ತಾ ಇದೀಯ ನೀನು? ನಿಂದು ಎಷ್ಟಾಯ್ತೋ ಅಷ್ಟು ನೋಡ್ಕೊಂಡು ಹೋಯ್ತಾ ಇರು ನೀನು.
ಯಪ್ಪೋ, ಏನಾಯ್ತು ಅಂತ ಕೇಳಕ್ ಬಂದ್ರೆ ನನ್ಗೆ ಬೈತಿರಲ್ಲ ನೀವು. ಅಯ್ಯೋ, ಏನಾದ್ರೂ ಮಾಡ್ಕೊಂಡು ಹಾಳಾಗೋಗಿ, ನನ್ಗೆ ಯಾಕೆ ನಿಮ್ ಸುದ್ದಿ?
ಈಗ ಕೊನೆದಾಗಿ ಏಳು ಗೌರಕ್ಕ, ಕೊಟ್ಟಿಯೋ ಇಲ್ವೋ ತಕೊಬಂದು ವಾಪಸ್ಸು? ನಂಗೆ ಗೊತ್ತಿಲ್ಲ, ಹೂ ತಕೊಬಂದು ವಾಪಸ್ ಇಟ್ಬಿಟ್ಟು ಹೋಗ್ಬೇಕು ನಮ್ಮ ಮನೆ ಬಾಗ್ಲಲ್ಲಿ ಈಗ.
ನಾನು ಕೊಡೋಕಿಲ್ಲ ಕಣ್ಲೆ, ನೀನು ಯಾವಳೆ ನನ್ನನ್ನು ಕೇಳಕ್ಕೆ? ಹಾಂ, ನೀನೇ ನೋಡೋಕೆ ಬಂದಿದ್ದೆ ಅನ್ಲೇ, ನಾನು ಕಿತ್ಕೊಂಡು ಹೋಗಿದ್ನಾ? ಇವಳಿಗೆ ಮನೆ ಬಾಗ್ಲಲ್ಲಿ ತಂದು ಬೇರೆ ಇಡಬೇಕಂತೆ. ನಾನು ಕೊಡೋಕಿಲ್ಲ ಅಂದರೆ ಕೊಡೋಕಿಲ್ಲ, ಏನಾದ್ರು ಮಾಡ್ಕೊ ಹೋಗೆ.
ಜಯ, ಇವಳಿಗೆ ಹಿಂಗೆ ಹೇಳಿದ್ರೆ ಗೊತ್ತಾಗಕ್ಕಿಲ್ಲ. ಹಾಂ, ಮನೇಲಿ ಕೂಡಾಕೋ ಗೊತ್ತಾಯ್ತದೆ ಇವಳಿಗೆ. ಇವತ್ತು ಹೂ ಕತ್ಕೊಂಡು ಹೋದವಳು ಇನ್ನೊಂದಿನ ಇನ್ನೊಂದು ಕತ್ಕೊಂಡು ಹೋಗಲ್ಲ ಅಂತ ಏನು ಗ್ಯಾರಂಟಿ ಇವಳು? ಅದು ಕತ್ಕೊಂಡು ಹೋಗ್ಬಿಟ್ಟು ನನ್ನ ಮೇಲೆ ಹೇಳ್ತಾಳೆ ನನಗೆ ಗೊತ್ತಿಲ್ಲ ಇವಳೇ ಕತ್ಕೊಂಡು ಹೋಗೋಳೆ ಅಂತ. ಎಂತವಳಿರ್ಬೇಕು ಇವಳು? ಲೇ ಗೌರಕ್ಕ, ಬಾರೆ ಒಳಗೆ ಬಾರೆ, ಇವತ್ತು ನಿನ್ನ ಗಂಡ ಬರಗಂಟ ನಾನು ಬಿಡೋದಿಲ್ಲ ನಿನ್ನ. ನಡಿ ಒಳಗೆ. ಓಹೋ, ಹೂ ಬೇರೆ ಕತ್ಕೊಂಡು ಹೋಗಿ ಬಂದವಳು ಇಲ್ಲಿ. ನಾನು ಕಷ್ಟಪಟ್ಟು ನೀರಾಕಿ ಬೆಳೆಸಿರೋ ಹೂನ ಇವಳು ಬಂದು ಕಿತ್ಕೊಂಡು ಹೋಗ್ಬಿಡ್ತಾಳೆ ಹಿಂಗೆ. ಅಲ್ಲ ಕಣ್ಲೆ, ಹಂಗೆ ನೀನು ಕಿತ್ಕೋಬೇಕು ಅಂತ ಅಂದಿದ್ದಿದ್ರೆ ಕೇಳಿ ಕಿತ್ಕೊಳಕಾಯ್ತಾ ಇರ್ಲಿಲ್ವಾ ನಿನಗೆ? ಹಾಂ, ಗೊತ್ತಿಲ್ದಂಗೆ ಕತ್ಕೊಂಡು ಕಿತ್ಕೊಂಡು ನಿನ್ನ ಗಂಡನ ಕೈಲಿ ಕೊಟ್ಟು ಕಳ್ಸಿದ್ಯಾ? ಬರ್ಲಿ ಆ ನಿನ್ನ ಗಂಡನೆಯ, ಬಾ ಒಳಗೆ.
ನಾನು ಬರೋಕ್ಕಿಲ್ಲ ಕಣ್ಲೆ ಜಯ, ನಾನಂತೂ ಹೋಯ್ತಾ ಇದ್ದೀನಿ. ಇನ್ನು ಯಾವತ್ತೂ ಹಿಂಗೆಲ್ಲ ಮಾಡೋಕ್ಕಿಲ್ಲ ಕಣ್ಲೆ. ನಾನೇ ಒಂದಿಟ್ಟು ಹೂ ಕಿತ್ಕೊಂಡಿದ್ದು, ಕ್ಷಮಿಸ್ಬಿಡು ಇದೊಂದ್ಸರಿ. ಬರ್ತೀನಿ ಬರ್ತೀನಿ.
ಹಾಂ ಹಾಂ, ನೋಡ್ದಾ ಸುಬ್ಬಕ್ಕ, ಹೆಂಗೆ ಓಡೊಂಟೋದ್ಲು ಕಳ್ಳಿ? ಸಿಗಾಕತ್ತೀನಿ ಅಂತ ಅಂದ್ಬಿಟ್ಟು ಓಡೊಂಟೋದ್ಲಲ್ಲ ಇವಳು. ಏನು ಮಾಡೋದು ಇವಳಿಗೆ? ಹ್ಞೂ ಕಣ್ಜಯ್ಯ, ಅಲ್ಲ ನಾನೇ ನನ್ನ ಕಣ್ಣಾರೆ ನೋಡಿವ್ನಿ, ಆದ್ರೂ ಸುಳ್ಳು ಸುಳ್ಳು ಅಂತ ಹೇಳ್ತಾಳಲ್ಲ ಇವಳು. ಎಂತವಳು ಇರ್ಬೇಕು ಇವಳು. ಸಿಗ್ಲಿ ಇರು, ಮುಂದಿನ ಸತಿ ಮಾಡುವ ಇವಳಿಗೆ. ಹ್ಞೂ ಕಣಕ್ಕ, ಸಿಗ್ಲಿ ಮುಂದಿನ ಸತಿ ಚೆನ್ನಾಗಿ ಬಡ್ದು ಬಿಡುವ ಎಲ್ಲ ಸೇರ್ಕೊಂಡು ಇವಳಿಗೆ, ಬಿಡೋದು ಬೇಡ ಇವಳನ್ನ. ಹ್ಞೂ ಸರಿ ಕಣಕ್ಕ, ನಂಗೊಂಚೂರು ಒಳಗೆ ಕೆಲಸ ಐತೆ, ಈಗ ತಾನೇ ಎದ್ದಿವ್ನಿ. ಹಾಂ, ನನ್ನ ಸೊಸೆನೂ ಪಾಪ ಎದ್ದಿಲ್ಲ ಇನ್ನುವೆ, ಅದೇನು ಮಾಡ್ತಾವಳೆ ನೋಡ್ತೀನಿ. ಹಾಂ ಆಯ್ತಕ್ಕ, ಬರ್ಲಾ? ವೀಕ್ಷಕರೇ, ನೋಡಿದ್ರಲ್ಲ ನಮ್ಮ ಹೂಕಳ್ಳಿ ಜಗಳಗಂಟಿ ಹೆಂಗೆ ಓಡೋದ್ಲು ಅಂತ. ಹಾಂ, ಇದೇ ರೀತಿ ನಿಮ್ಮ ಊರುಗಳಲ್ಲೂ ಜಗಳ ನಡೀತಾ ಇರತ್ತಾ? ಇದೇ ರೀತಿ ಜಗಳ ನಡೀತಾ ಇದ್ರೆ ಆ ಜಗಳದ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.